ವೇದನುತೆ ಪಂಕಜವಾಸಿನಿ ದೇವ ಸುಪೂಜಿತ ಸದ್ಗುಣವರ್ಷಿಣಿ ಶಾಂತಿಯುತೆ ಜಯ ಜಯ ಹೇ ಮಧುಸೂದನ ಕಾಮ.
ಕೆಲವು ಯೋಗಾಸನ ಹಾಗೂ ಕೆಲವು ಪ್ರಾಣಾಯಾಮಗಳಿಂದ ಬಿ ಪಿ ಹಾಗೂ ಶುಗರ್ನಿಂದ ಉದ್ಭವಿಸುವ ಮಾರಣಾಂತಿಕ ಹೆದರಿಕೆಗಳಿಂದ ಮೋಕ್ಷವನ್ನು ಪಡೆಯಬಹುದು. ಹೌದು ಕನ್ನಡದ ಶ್ರೇಷ್ಠರೇ, ನಾನು ಲಕ್ಷ್ಮೀನಾರಾಯಣ್ ಬಿ ವಿ ಕೌಶಿಕ್, Saptabinduyogamandira, Shivamogga. ಶಾಂತಿ ಮಂತ್ರಗಳಲ್ಲಿ ಒಂದಾದ ಈ ಶಾಂತಿ ಮಂತ್ರವು ಏನು ಹೇಳುತ್ತೆ ಗೊತ್ತೇನು? ಜೀವೇಮ ಶರದ ಶತಂ ನಂದಾಮ ಶರದ ಶತಂ ಮೋದಾಮ ಶರದ ಶತಂ ಪ್ರಬ್ರವಾಮ ಶರದ ಶತಂ ಅಜೀತಾಸ್ಯಾಮರ ಶರದ ಶತಂ ಅಂತ. ಇದರ ಅರ್ಥ ಏನು ಗೊತ್ತೇನು ನಿಮಗೆ ಸನ್ಮಿತ್ರರೇ? ಶತಂ ಅಂದರೆ ನೂರು, ಶರತ್ ಅಂದರೆ ಮಳೆಗಾಲ, ಅಂದರೆ ನೂರು ವರ್ಷಗಳ ಕಾಲವು ನಾವು ಜೀವಿಸೋಣ. ನೂರು ಮಳೆಗಾಲಕ್ಕೂ ಜೀವಿಸೋಣ. ಹೇಗೆ ಜೀವಿಸೋಣ? ನಂದಾಮ ಆನಂದದಿಂದ ಜೀವಿಸೋಣ, ಇನ್ನೊಬ್ಬರನ್ನು ನೆಮ್ಮದಿಯಾಗಿರಿಸಿಕೊಳ್ಳುವಂತೆ ಜೀವಿಸೋಣ, ಕೆಲಸ ಕಾರ್ಯಗಳನ್ನು ನಿಷ್ಠೆಯಿಂದ ನೆರವೇರಿಸಿಕೊಳ್ಳುತ್ತಲೇ ಜೀವಿಸೋಣ ಅಂತ. ಬ್ಲಡ್ ಪ್ರೆಷರ್, ರಕ್ತದೊತ್ತಡ, ಬಿ ಪಿ ಮತ್ತು sugar complaint, blood sugar, diabetes ಇವು ಮನುಷ್ಯರಾಗಿ ಹುಟ್ಟಿದವರನ್ನು ಹಾಗೆ ಹುಟ್ಟಿ ಈ ಕಾಯಿಲೆಯಿಂದ ಬಳಲುತ್ತಿರುವವರನ್ನು ಕಡೆಯ ತನಕವೂ ಹೆದರಿಸುತ್ತಲೇ ಇರುತ್ತವೆ. ಮತ್ತು ಆ ಹೆದರಿಕೆಯೇ ಮತ್ತೆ ಮತ್ತೆ ಆ ಈ ಕಾಯಿಲೆಗಳಿಗೆ ಇಂಬು ಕೊಡುತ್ತಲೇ ಇರುತ್ತದೆ. ಈ ಹೆದರಿಕೆ ಎಷ್ಟರ ಮಟ್ಟಿಗೆ ಇರುತ್ತೆ ಅಂತಂದರೆ ಪ್ರತಿ ನಿಮಿಷವೂ ಕೂಡ ನೆಮ್ಮದಿಯಾಗಿ ಜೀವನ ನಡೆಸುವುದಕ್ಕೆ ಕಷ್ಟವಾಗಿ ಬಿಡುತ್ತೆ. ಪ್ರತಿ ಕ್ಷಣವೂ ಈಗ ಏನಾಗುತ್ತೋ, ಈಗ ಏನಾಗುತ್ತೋ, ಮುಂದೆ ಏನಾಗುತ್ತೋ ಅನ್ನುವ ಭ್ರಮೆಯಲ್ಲಿಯೇ ಮನಸ್ಸಿ ಆ ಭ್ರಮೆಯೇ ಮನಸ್ಸು ಇದ್ದು, ಭ್ರಮೆಯಲ್ಲಿಯೇ ಮನಸ್ಸು ಇದ್ದು, ಮನಸ್ಸಿನಲ್ಲಿ ಯಾವ ರಚನಾತ್ಮಕ ಕಲ್ಪನೆಗಳಾಗಲಿ ಧನಾತ್ಮಕ ಯೋಜನೆಗಳಾಗಲಿ ಉದ್ಭವವಾಗುವುದು ಅಸಂಭವವಾಗಿ ಬಿಡುತ್ತೆ. ಯಾವ ತರಹದ ಮದ್ದುಗಳ ಸೇವನೆಗಳಾಗಲಿ ಶುಶ್ರೂಷೆಗಳಾಗಲಿ ಜೀವಮಾನದವರೆಗೂ ನಡೆಯುತ್ತಲಿದ್ದರೂ ಕೂಡ ಆ ಕಾಯಿಲೆಗಳಿಂದ ಯಾವ ತೊಂದರೆ ಉದ್ಭವ ಆಗುತ್ತೋ ಅನ್ನುವ ನಿರೀಕ್ಷೆಯಲ್ಲಿಯೇ ಜೀವನ ದಬ್ಬುತ್ತಲೇ ಇರುತ್ತೆ ಹೊರತು ಜೀವನದ ಆನಂದದ ಕ್ಷಣಗಳನ್ನು ಅನುಭವಿಸುವ ಸಮಯವೇ ಬರೋದಿಲ್ಲ ಅನ್ನಿಸುತ್ತೆ. ಇಂತಹ ಹೆದರಿಕೆಗಳನ್ನು ಉಲ್ಬಣವಾಗಿಸುವಂತಹ ಉಲ್ಬಣವಾಗುತ್ತಲೇ ಇರುವಂತಹ ಈ ಕಾಯಿಲೆಗಳ ಪರಿಸ್ಥಿತಿಯನ್ನು ಹಾಗೆಯೇ ಕಾಪಾಡುವಂತಹ ಈ ಕಾಯಿಲೆಗಳು ಯಾವ ವಯಸ್ಸಿನವರನ್ನೂ ಬಿಡೋದಿಲ್ಲ.
ಈ ಕಾಯಿಲೆಗಳು ಹೆರಿಡಿಟರಿ, ವಂಶಾನುಗತ ಅಂತ ಹೇಳ್ತಾರೆ. ಅದೇನೇ ಇರಲಿ, ಈ ಕಾಯಿಲೆಗಳು ಹೇಗೆ ಶರೀರದ ಒಳಗೆ ಉದ್ಭವವಾಗುತ್ತೆ ಅನ್ನೋದನ್ನು ಸಾಮಾನ್ಯ ಜ್ಞಾನದಿಂದ ಮುಖೇನ ಹಾಗೆ ನೋಡೋಣ. ಟ್ರಿಗ್ಲಿಸರೈಡ್ಸ್ಗಳು ರಕ್ತದಲ್ಲಿ ಒಂದು ರೀತಿಯ ಕೊಬ್ಬು, ಅದನ್ನು ಲಿಪಿಡ್ ಅಂತಾರೆ. ನಾವು ತಿನ್ನುವಾಗ ನಮ್ಮ ದೇಹವು ತಕ್ಷಣವೇ ಉಪಯೋಗಿಸಿಕೊಳ್ಳಲು ಅವಶ್ಯಕತೆ ಇಲ್ಲದೆ ಇರುವಾಗ, ಅಂದರೆ ಯಾವುದೇ ಕಾ ಕ್ಯಾಲೋರಿಗಳು ನಿಧಾನವಾಗಿ ಶರೀರದ ಎನ್ಸೈಮ್ಗಳಿಗೆ ನಿಧಾನವಾಗಿ ಪೂರಕವಾಗುವ ಸಮಯದಲ್ಲಿ ನಾವು ತಿನ್ನುವ ಆಹಾರಗಳು ಕೇವಲ ಕೆಲವು ಗ್ರಾಮ್ಗಳಷ್ಟು ಮಾತ್ರ ಗ್ಲುಕೋಸ್ ಆಗಿ ಪರಿವರ್ತಿತಗೊಂಡು ಆ ಗ್ಲುಕೋಸ್ ಅಥವಾ ಜೀವರಸವು ನಮ್ಮ ಜೀವನವನ್ನು, ಜೀವವನ್ನು ಆಜೀವ ಪರ್ಯಂತವಾಗಿ ಕಾಪಾಡುವ ಅತ್ಯಂತ ಪ್ರಾಮಾಣಿಕ ಸೈನ್ಯ ಸಮೂಹದಂತೆ ಕಾರ್ಯನಿರ್ವಹಿಸುವ ಜೀವಕೋಶಗಳು ನಮ್ಮದೇ ಜೇ ಬೇಜವಾಬ್ದಾರಿತನದಿಂದ, ಅಂದರೆ ನಮ್ಮ ಜೀವಕೋಶಗಳನ್ನು ಜೀವಭರಿತವಾಗಿ ಆರೋಗ್ಯವಾಗಿ ಇಟ್ಟುಕೊಳ್ಳುವ ಗೋಜಿಗೆ ಹೋಗದೆ, ಅಂದರೆ ಅದರ ಪರಿ ಪರಿಕಲ್ಪನೆಯೇ ಇಲ್ಲದೆ, ಶರೀರಕ್ಕೆ ಯಾವ ವ್ಯಾಯಾಮಗಳಾಗಲಿ ಪರಿಪೋಷಣೆಯ ಕಾರ್ಯಗಳಿಲ್ಲದೆ ಆ ಜೀವಕೋಶಗಳು ರಕ್ತಕ್ಕೆ ಸೇರುವ ಜೀವರಸವನ್ನು ಹೀರಿಕೊಳ್ಳಲು ಶಕ್ತವಾಗದೆ ಶಕ್ಯವಾಗದೆ ಆ ಜೀವರಸ ರಕ್ತದಲ್ಲಿಯೇ ಉಳಿದು ಕೊಲೆಸ್ಟ್ರಾಲ್ ಅಥವಾ ಕೊಬ್ಬು ಅಥವಾ ಟ್ರೈಗ್ಲಿಸರೈಡ್ಸ್ ಅಥವಾ ಕಸವಾಗಿ ರಕ್ತವನ್ನು ಮಲಿನ ರಕ್ತವನ್ನಾಗಿ ಮಾಡಿ ನಾವು ತಿನ್ನುವ ಪೋಷಕಾಂಶಗಳೇ ವಿಷಪೂರಿತವನ್ನಾಗಿ ಮಾಡಿ ಡಯಾಬಿಟಿಸ್ನ ತೊಂದರೆಗಳನ್ನು ಅಧಿಕವನ್ನಾಗಿ ಮಾಡಿಕೊಂಡು ಬಿಡುತ್ತೇವೆ. ಹಾಗೆ ರಕ್ತದಲ್ಲಿ ಉಳಿದುಕೊಳ್ಳುವ ಜೀವರಸವೇ ಕೊಲೆಸ್ಟ್ರಾಲ್ ಆಗಿ ಪರಿವರ್ತಿತವಾಗಿ ರಕ್ತನಾಳದೊಳಗೆ ನಾನಾ ಕಡೆಗಳಲ್ಲಿ ಗಂಟು ಕಟ್ಟಿಕೊಂಡು ಅಥವಾ ಮೆತ್ತಿಕೊಂಡು ರಕ್ತವು ಸರಾಗವಾಗಿ ಎಲ್ಲೆಡೆಗೆ ಹರಿಯುವ ಕಾರ್ಯ ಸ್ಥಗಿತವಾಗಿ ನಾನಾ ತೊಂದರೆಗಳನ್ನು ಅನುಭವಿಸಬೇಕಾಗುತ್ತೆ. ಅಂದರೆ ಡಯಾಬಿಟಿಸ್ನಿಂದ ನಿಂದ ಡಯಾಬಿಟಿಕ್ ನ್ಯೂರೋಪತಿ ಅಂದರೆ ನರ ಸಮೂಹದಲ್ಲಿ ಬಲ ನರಬಲ ಕುಂಠಿತವಾಗುವುದು, ಅದರಿಂದ ನರ ಸಂವೇದನೆ ಸ್ಥಗಿತವಾಗುವುದು, ಮತ್ತು ಡಯಾಬಿಟಿಕ್ ರೆಟಿನೋಪತಿ ಕಣ್ಣಿನ ತೊಂದರೆಗಳು ಅಧಿಕವಾಗುವುದು. ಅಂದರೆ ಏನಾಗುತ್ತೆ, ಕೆಲವು ದಿನಗಳು ಕಣ್ಣು ಕಾಣಿಸದೇ ಇರುವುದು, ಕೆಲವು ದಿನಗಳು ಕಣ್ಣು ದೃಷ್ಟಿ ಮಂದ ಆಗುವುದು, ಕೆಲವು ದಿನಗಳು ಕಣ್ಣು ಕಾಣಿಸದೇ ಇರುವುದು, ಕೆಲವು ದಿನಗಳು ಕಣ್ಣಿನ ಚೆನ್ನಾಗಿ ಕಾಣುವುದು ಆಗುತ್ತಲೇ ಇರುತ್ತೆ. ಕಣ್ಣಿನ ಪೊರೆ, ಹಾಗೆ ಆ ಕಣ್ಣಿನ ಪೊರೆ ಕಾಟ್ರಾಕ್ಟ್ ಕೆಟರಾಕ್ಟ್ ಅನ್ನೋದು ಅದು ಬೇರೆ ವಿಷಯ ಬಿಡಿ, ಅದು ಏಜ್ ಫ್ಯಾಕ್ಟರ್ ಅನ್ನು ಅದು ಆ ಏಜ್ ಫ್ಯಾಕ್ಟರನ್ನು ಅವಲಂಬಿಸಿರುತ್ತೆ ಬಿಡಿ. ಅದರ ಅದು ಡಾಕ್ಟರ್ ನೋಡಿಕೊಳ್ತಾರೆ. ಒಂದು ಅದಕ್ಕೆ ಆ ಕ್ಯಾಟ್ರಾಕ್ಟನ್ನು ಪೊರೆಯನ್ನು ತೆಗೆದುಕೊಳ್ಳ ತೆಗೆಯುವುದಕ್ಕೆ ಕೇವಲ ಐದು ಹತ್ತು ನಿಮಿಷಗಳು ಮಾತ್ರ ಆಸ್ಪತ್ರೆಯಲ್ಲಿ ಮಾಡ್ತಾರೆ. ಅಂತಹ ಘನ ವೈದ್ಯಕೀಯ ಪಟ್ಟಿ ನಮ್ಮಲ್ಲಿ ಅಂದರೆ ವೈದ್ಯಕೀಯ ಇದು ಬರ್ತಾ ಇದೆ. ಹಾಗೆ ಈ ಡಯಾಬಿಟಿಕ್ ನೆಫ್ರೋಪತಿ ಮೂತ್ರಪಿಂಡಗಳಲ್ಲಿ ತೊಂದರೆ ಆಗುವುದು ಆಗುತ್ತೆ.
ಬಿ ಪಿ ಮತ್ತು ಶುಗರ್ಗಳಿಂದ ಡಯಾಲಿಸಿಸ್ಗೆ ಒಳಪಡಬೇಕಾಗುತ್ತೆ ಅಂತಲೂ ಹೇಳ್ತಿರ್ತಾರೆ. ಆ ಡಯಾಲಿಸಿಸ್ನ ಸಂಪೂರ್ಣ ವಿಷಯಗಳನ್ನು ಮುಂದಿನ ನನ್ನ ಸಂಚಿಕೆಗಳಲ್ಲಿ ನೋಡೋಣ ಸನ್ಮಿತ್ರರೇ. ಎಲ್ಲರೂ ಹೆದರುವ ಹಾಗೆ, ಎಲ್ಲರೂ ಹೆದರಿಸುವ ಹಾಗೆ ಹೆದರುವ ಅಗತ್ಯವಿರೋದಿಲ್ಲ. ಯಾಕಂದರೆ ಹೆದರಿಕೆಯ ನಮ್ಮಲ್ಲಿ ರೋಗಗಳ ಸಂಖ್ಯೆಯನ್ನು ಅಧಿಕ ಮಾಡಿಬಿಡೋದು. ಬಿ ಪಿ ಮತ್ತು ಶುಗರ್ ಇದ್ದರೆ ಇರವಲ್ಲವೇ ಯಾಕೆ ಇದ್ದರಲ್ಲಿ ಇದ್ದರೆ ಇರಲಿ ಬಿಡಿ. ಜೀವರಸ ಅಲ್ಲಿಯೇ ಉಳಿದು ಕೊಲೆಸ್ಟ್ರಾಲ್ ಅಥವಾ ಕೊಬ್ಬು ಅಥವಾ ಟೈ ಟ್ರಿಗ್ಲಿಸರೈಡ್ಸ್ ಅಥವಾ ಕಸವಾಗಿ ರಕ್ತದಲ್ಲಿ ಉಳಿಯಲು ನಾವು ಬಿಡಬಾರದು ಅಷ್ಟೇ. ಹೆದರಿಕೆ ಅಂದರೆ ಆ ಹೆದರಿಕೆಯನ್ನು ಬಿಟ್ಟು, ಆ ಬಿ ಪಿ ಮತ್ತು ಶುಗರ್ನ ಹೆದರಿಕೆಯನ್ನು ಬಿಟ್ಟು ಈ ಟ್ರಿಗ್ಲಿಸರೈಡ್ಸ್ ಕಸವಾಗಿ ರಕ್ತದಲ್ಲಿ ಉಳಿಯಲು ನಾವು ಬಿಡಬಾರದು. ನಮ್ಮ ಶರೀರದಲ್ಲಿ ಸಿಂಬಳ ಅನ್ನೋದು ಫಾರ್ಮ್ ಆಗ್ತಾನೆ ಇರ್ತವೆ ಅಲ್ಲ. ಬಾಯಲ್ಲಿನ ಉಗುಳು ಸಲೈವ ಅನ್ನೋದು ಉತ್ಪತ್ತಿ ಆಗುತ್ತಾನೆ ಇರ್ತದೆ ಅಲ್ವಾ. ಕಣ್ಣೀರು ಅನ್ನೋದು ನಮ್ಮಲ್ಲಿ ಉತ್ಪತ್ತಿ ಆಗುತ್ತಲೇ ಇರುತ್ತದೆ, ಹೌದಲ್ವೋ? ವೀರ್ಯ ಅನ್ನೋದು ಅಥವಾ ಧಾತು ಅನ್ನೋದು ಅಥವಾ ಸ್ಪರ್ಮಟೋಸೋವಾ ಅನ್ನೋದು, ಸ್ಪರ್ಮ್ ಅನ್ನೋದು ಉತ್ಪತ್ತಿ ಆಗ್ತಾನೆ ಇರುತ್ತೆ ಅಲ್ವೋ? ಹಾಗೆಯೇ ಪ್ಯಾಂಕ್ರಿಯಾಸ್ನಲ್ಲಿ ಇನ್ಸುಲಿನ್ ಅನ್ನೋದು ಉತ್ಪತ್ತಿ ಆಗುತ್ತಾನೆ ಇರುತ್ತೆ. ಕೆಲವರಿಗೆ ಅತಿ ಕೆಲವರಲ್ಲಿ ಅತಿ ಕಡಿಮೆ ಉತ್ಪತ್ತಿ ಆಗಬಹುದು. ಶರೀರ ಲಕ್ಷಣಗಳ ಕಾರಣದಿಂದ ಬಾಡಿ ನೇಚರ್ ಅಂತೂ ಅಂತೂ ಎಲ್ಲರಲ್ಲೂ ಇನ್ಸುಲಿನ್ ಉತ್ಪತ್ತಿ ಆಗುತ್ತಲೇ ಇರುತ್ತದೆ, ಬಿಡುಗಡೆ ಆಗ್ತಾನೆ ಇರುತ್ತೆ. ಥೈರಾಯ್ಡ್ನಲ್ಲಿ ಹಾರ್ಮೋನ್ ಹೆಚ್ಚು ಕಡಿಮೆ ಆಗುವ ಹಾಗೆ. ಈಗ ಏನಂದರೆ, ನಮ್ಮ ಜೀವಕೋಶಗಳನ್ನು ನಾವೇ ಬಲಯುಕ್ತವಾಗಿ ಸದೃಢವಾಗಿ ನಾವು ತಿನ್ನುವ ಆಹಾರಗಳಿಂದ ಆಹಾರಾಂಶ ಅಥವಾ ಜೀವರಸ ಅಥವಾ ಗ್ಲುಕೋಸ್ ಅನ್ನು ಹೀರಿಕೊಳ್ಳುವ ಸಾಮರ್ಥ್ಯ ಪೂರ್ಣವನ್ನಾಗಿ ಮಾಡಿಕೊಳ್ಳಬೇಕು. ಆಗ ಏನಾಗುತ್ತೆ, ಈ ಜೀವಕೋಶಗಳು ಗ್ಲುಕೋಸ್ ಅನ್ನು ಹೀರಿಕೊಳ್ಳುವ ಕ್ರಿಯೆಯಲ್ಲಿ ತೊಡಗಿ ರಕ್ತದಲ್ಲಿ ಜೀವರಸ ಉಳಿದುಕೊಂಡು ಕೊಲೆಸ್ಟ್ರಾಲ್ ಅನ್ನಾಗಿ, ಕೊಲೆಸ್ಟ್ರಾಲ್ ಅನ್ನು ಅದು ಹಾಗೆ ಆಗಿ ಆಗಿ ಬಿಡಲು ಬಿಡದೆ ರಕ್ತವು ಶುದ್ಧವಾಗಿರುವಂತೆ ಮಾಡಿ ಆ ಜೀವಕೋಶಗಳೇ ಮತ್ತೆ ಪುನಃ ಬಲವ ಬಲಯುತವಾಗುತ್ತವೆ, ಬಲವಂತವಾಗುತ್ತವೆ. ಆ ಜೀವಕೋಶಗಳು ಬಲಯುತವಾಗಿರಬೇಕಾದರೆ, ಅಂದರೆ ಗ್ಲುಕೋಸನ್ನು ಹೀರಿಕೊಳ್ಳುವ ಕಾರ್ಯವನ್ನು ಮಾಡಿಕೊಳ್ಳಲು ಸದೃಢವಾಗಿರಬೇಕಾದರೆ ನಾವೇನು ಮಾಡಬೇಕು? ಆ ಜೀವಕೋಶಗಳು ಆಮ್ಲಜನಕವನ್ನು ಅಥವಾ ಆಕ್ಸಿಜನ್ನನ್ನು ಚೆನ್ನಾಗಿ ಹೀರಿಕೊಳ್ಳುವ ಕಾರ್ಯ ಮಾಡಬೇಕು. ಹಾಗಾದರೆ ಆ ಕಾರ್ಯ ಯಾವುದರಿಂದ ಸಾಧ್ಯವಾಗುತ್ತೆ? ಅದೇ ಅನನ್ಯವಾದ, ಅದ್ಭುತವಾದ, ಮಹಾದ್ಭುತವಾದ, ಅಮೃತ ಸಮಾನವಾದಂತಹ ಔಷಧಿಯಂತಹ ಆಕ್ಸಿಜನ್ ಅಥವಾ ಆಮ್ಲಜನಕ. ಆ ಆಕ್ಸಿಜನ್ನನ್ನು ಅತ್ಯಧಿಕವಾಗಿ ಪೂರೈಕೆ ಮಾಡಿಕೊಳ್ಳುವ, ನಮಗೆ ನಾವೇ ಮಾಡಿಕೊಳ್ಳುವ ಉತ್ತಮವಾದ ಕ್ರಿಯೆಗಳೇ ಯೋಗಾಸನಗಳು ಮತ್ತು ಪ್ರಾಣಾಯಾಮಗಳು. ಹಾಗಾದರೆ ಯೋಗಾಸನಗಳು ಪ್ರಾಣಾಯಾಮಗಳು ಹೇಗೆ ಇದಕ್ಕೆ ಸಹಾಯ ಮಾಡುತ್ತವೆ? ಒಂದು, ಯೋಗಾಸನಗಳ ನೆರವೇರಿಕೆಯಿಂದ ರಕ್ತನಾಳಗಳು ಹಿಗ್ಗಿಕೊಳ್ಳುತ್ತವೆ ಮತ್ತು ಅವುಗಳ ಕವಚಗಳು ಬಲಯುತವಾಗುತ್ತವೆ. ಅವುಗಳ ವಾಲ್ವ್ಗಳು ಅಂದರೆ ಕವಾಟಗಳು ಬಲಯುತವಾಗಿ ರಕ್ತವು ಸರಾಗವಾಗಿ ಎಲ್ಲೆಡೆಗೆ ಹರಿಯಲು ಅನುಕೂಲವಾಗುತ್ತವೆ. ಇದನ್ನು ಮಾ ಇದನ್ನು ಮಾತ್ರ ನಾವು ಚೆನ್ನಾಗಿ ನೆನಪಿಟ್ಟುಕೊಳ್ಳಬೇಕು. ಏನಂದರೆ, ಎಲ್ಲಿ ರಕ್ತ ಹರಿಯುವುದಿಲ್ಲವೋ ಅಲ್ಲೆಲ್ಲ ತೊಂದರೆಗಳ ಸರಮಾಲೆಯೇ ಆಗುತ್ತಾ ಇರುತ್ತೆ.
ಹೀಗೆ ಯೋಗಾಸನಗಳಿಂದ ಅಗಲವಾದ ರಕ್ತನಾಳಗಳಲ್ಲಿ ಪ್ರಾಣಾಯಾಮಗಳ ನೆರವೇರಿಕೆಯಿಂದ ಹೆಚ್ಚು ಹೆಚ್ಚಾಗಿ ಅಧಿಕವಾಗಿ ಆಮ್ಲಜನಕವು ರಕ್ತದೊಡನೆ ಬೆರೆತು ಶರೀರದ nook and corners of the ಬಾಡಿಗಳೆಲ್ಲ ಹರಡಿ ಅಲ್ಲೆಲ್ಲ ಕಡೆಗಳಲ್ಲಿ ಅಲ್ಲೆಲ್ಲ ಆ ಕಡೆಗಳಲ್ಲಿರುವ ಎಲ್ಲ ಕಡೆಗಳಲ್ಲಿ ಇರುವ ಜೀವಕೋಶಗಳು ಈ ಆಮ್ಲಜನಕವನ್ನು ಹೀರಿಕೊಂಡು ಜೀವರಸವನ್ನು ಹೀರಿಕೊಳ್ಳುವಂತೆ ಸದೃಢವಾಗಿ ಆಗುತ್ತವೆ. ಶರೀರವನ್ನು ಹೇಗೆ ಹೀಗೆ ಬಿ ಪಿ ಇಂದ ಶುಗರ್ನ ತೊಂದರೆಗಳಿಂದ ಶರೀರವನ್ನು ಧೀಮಂತವನ್ನಾಗಿ ಇಡುವುದರಲ್ಲಿ ಸಂದೇಹವೇ ಇಲ್ಲ. ಈಗ ನಮ್ಮ ಸಪ್ತಬಿಂದು ಯೋಗ ಮಂದಿರದ ಯೋಗಾರ್ಥಿಗಳು ನೆರವೇರಿಸುವ ಪ್ರಾಣಾಯಾಮಗಳನ್ನು ಕೆಲವು ಮಾತ್ರ, ಒಂದೇ ಒಂದು ಆಸನಗಳನ್ನು ಮಾತ್ರ ನೋಡಿಕೊಳ್ಳೋಣ. ಸನ್ಮಿತ್ರರೇ, ಹೀಗೆ ನೀವು ಆಸನಗಳನ್ನು ಯೋಗಾಸನಗಳನ್ನು ಮಾಡಿಕೊಳ್ಳಿ, ನೆರವೇರಿಸಿಕೊಳ್ಳಿ, ಪ್ರಾಣಾಯಾಮಗಳನ್ನು ನೆರವೇರಿಸಿಕೊಳ್ಳಿ. ಹಾಗೆ ನಿಮಗೆ ತಗುಲಿರುವ ಬಿ ಪಿ ಮತ್ತು ಶುಗರ್ನ ತೊಂದರೆಯಿಂದ ಬಿಡುಗಡೆ ಹೊಂದಿ, ಅದು ಹಾಗೆ ಆ ಆ ಹೆದರಿಕೆಗಳಿಂದ ಬಿಡುಗಡೆ ಹೊಂದಿ, ಹಾಗೆ ಮೋಕ್ಷ, ಅದೇ ಮೋಕ್ಷ. ನಾವು ಆನಂದದಿಂದ ಮ ಜೀವನವನ್ನು ನಡೆಸುವುದೇ ಮೋಕ್ಷ, ಆನಂದ. ಸನ್ಮಿತ್ರರೇ, ನಮಸ್ಕಾರ. Right leg thirty degree, thirty thirty ಮಾತ್ರ. One two three four five six seven eight nine ten. Sixty degree ಮೇಲೆ one two three four five six seven eight nine ten. Ninety degree. One two three four five six seven eight nine ten. ಮೇಲೆ ಕೆಳಗೆ, ಮೇಲೆ ಕೆಳಗೆ. ಒನ್ ಟೂ, ಫಾಸ್ಟಾಗಿ three four five six seven eight nine ten. ಆಕೆ ಆಚೆ ಈಚೆ ಮಾಡೋದು ಮತ್ತೆ ಮೇ ತರ್ಟಿ ಡಿಗ್ರಿ ಇಟ್ಕೊಳ್ಳೋದು, ಇಲ್ಲ ಇಲ್ಲ ತರ್ಟಿ ಡಿಗ್ರಿ ಇಟ್ಕೊಂಡ್ಬಿಡೋದು, ಹಾಗೆ ಇಟ್ಕೊಳ್ಳೋದು. Thirty degree one two three four five sixty one two three four five ninety one two three four five. ಆಚೆ ಈಚೆ ಮಾಡೋದು ಹತ್ತು ತನಕ. ಒನ್ ಟೂ, ಈ ಕಡೆ ಗೋಡೆಗೆ ಆ ಕಡೆ ಕೋಲೆಗೆ ದಾಡ್ ತಾಕಬೇಕು. One two three four five six seven eight nine ten.
ಎಡಗಾಲು ಎಡಗಾಲು ಇಟ್ಕೊಳ್ಳೋದು. ಒನ್. ಅನುಲೋಮ ವಿಲೋಮ ಪಾರ್ಟ್ ಸೆಕೆಂಡ್. ಎಡದಿಂದ ತಗೊಳ್ಳೋದು, ಬಲದಿಂದ ಬಿಡೋದು. ಸಹಜವಾಗಿ ಉಸಿರಾಡಿ, ಉಸಿರಷ್ಟು ಹೊರಗೆ ಬಿಟ್ಬಿಡಿ. Inhale left, one two three four five six seven eight. ರೇಚಕ right, one. Left ಮುಚ್ಕೊಳ್ಳೋದು, two three four five six seven eight. ಲೆಫ್ಟಲ್ಲಿ ಬಿಡ್ತಾ ಬನ್ನಿ, ಒನ್. ತಗೊಳ್ತಾ ಬನ್ನಿ, two three four five six seven eight. ರೈಟಲ್ಲಿ ಬಿಡ್ತಾ ಬನ್ನಿ, one two three four five six seven eight. ಎಡದಿಂದ ತಗೊಳ್ತಾ ಬನ್ನಿ, one two three four five six seven eight. ಬಲದಿಂದ ಬಿಡ್ತಾ ಬನ್ನಿ, one two three four five six seven eight. Relax ಮಾಡಿ ಕೈ.